ದೇವರಿಗೆ, ಗುರು ಹಿರಿಯರಿಗೆ ನಮಸ್ಕಾರ ಮಾಡುವುದಕ್ಕೆ ಶಾಸ್ತ್ರೀಯವಾದಂತಹ ಒಂದು ಪದ್ಧತಿ ಇದ್ದು, ಅದು ಹೇಗೆ ಹೇಳಿದರೆ, ಉಪನಯನ ಸಂಸ್ಕಾರದಲ್ಲಿ ಏನು ಹೇಳ್ತಾರೆ, ಜಾನುಭ್ಯಾಂ ಅವನೀಂಗತ್ವ ಹೇಳಿ ಒಂದು ಮಾತು ಬಂತು. ಅದರ ಅನುಸರಿಸಿ ನಾವು ನಮಸ್ಕಾರ ಮಾಡುವಾಗ ನಮ್ಮ ಎಡದ ಕೈಯ ಮೇಲೆ ಬಲದ ಕೈಯ ಮಡಗಿ ಆರಿಗೆ ನಾವು ನಮಸ್ಕಾರ ಮಾಡ್ತೇವೆ ಅವರ ಪಾದವ ಸ್ಪರ್ಶನೆ ಮಾಡಿಕೊಂಡು ನಮ್ಮ ಗೋತ್ರ, ಪ್ರವರ, ಶಾಖೆ ಅದರೆಲ್ಲ ಹೇಳಿಕೊಂಡು ನಮ್ಮ ಹೆಸರು ಹೇಳಿ ನಾವು ಅವರ ಪಾದವ ಮುಟ್ಟಿ ಆಮೇಲೆ ನಮ್ಮ ಕೈಯ ನೆಗ್ಗಿ ಕೆಮಿಗೆ ಮುಟ್ಟಿಸಿಕೊಂಡು ಕೈ ಮುಗಿಯಬೇಕು. ಅದಕ್ಕೆ ಅಭಿವಾದನೆ ಹೇಳಿ ನಾವು ಹೇಳೋದು. ಇನ್ನು ಸಾಷ್ಟಾಂಗ ನಮಸ್ಕಾರ ಹೇಳಿದ್ದು ಅದು ನಮ್ಮ ಶರೀರದ ಎಂಟು ಅಂಗಗಳು ಭೂಮಿಗೆ ಸ್ಪರ್ಶವಾಗಿ ನಾವು ನಮಸ್ಕಾರ ಮಾಡುವ ಪದ್ಧತಿಗೆ ಸಾಷ್ಟಾಂಗ ನಮಸ್ಕಾರ ಎಂಬತಕ್ಕಂಥದ್ದು ಹೇಳ್ತೇವೆ. ಹಾಗೆ ನಾವು ಅಭಿವಾದನೆ ಮಾಡುವುದ್ರೆ ಎಲ್ಲದಕ್ಕೆ ಗೋತ್ರಪ್ರವರ ಹೇಳಿ ನಮಸ್ಕಾರ ಮಾಡಬೇಕು. ಶ್ರೀಮತ್ ಯಜುಶಾಖಾ ಬೋಧಾಯನ ಸೂತ್ರಾನ್ವಿತ ಭಾರದ್ವಾಜ ಗೋತ್ರೋತ್ಪನ್ನ ಅಥವಾ ಆಂಗೀರಸ ಭಾರಸ್ವತ ಭಾರದ್ವಾಜೇ ತ್ರಿಯಾಶಯ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋತ್ಪನ್ನ ಆನಂದ ಶರ್ಮ ಅಹಂ ಭೋ ಅಭಿವಾದಯೇ ಹೇಳಿಕೊಂಡು ನಾವು ಹೇಳಿ ಕೇಳಿದ್ರೆ, ಯಜುಶಾಖ ಅಧ್ಯಯನ ಮಾಡತಕ್ಕಂತಹ ಮತ್ತು ಬೋಧಾಯನ ಸೂತ್ರವನ್ನು ಅನುಸರಿಸಿಕೊಂಡಿರ್ತಕ್ಕಂತಹ ಮತ್ತು ಆಂಗೀರಸ ಬಾರ್ಹಸ್ಪತ್ಯ ಭಾರದ್ವಾಜ ಎಂಬತಕ್ಕಂತಹ ಮೂರು ಆರ್ಷೇಯ ಪರಂಪರೆ ಇಪ್ಪಂತಹ ಭಾರದ್ವಾಜ ಗೋತ್ರದಲ್ಲಿ ಹುಟ್ಟಿದಂತಹ ಆನಂದ ಶರ್ಮ ಹೇಳುವನು ಆನು ನಿಂಗೊಗೆ ಭೋ ನಮಸ್ಕಾರ ಮಾಡುತ್ತೆ ಹೇಳಿಕೊಂಡು ನಮಸ್ಕಾರ ಮಾಡಿ. ನಮಸ್ಕಾರ ಮಾಡುವುದು ನಿಂಗಲ್ಲಿಪ್ಪಕ್ಕಂಥ ಆತ್ಮ ಶಕ್ತಿ ಎನ್ನಂದ ದೊಡ್ಡದು ಹೇಳ್ತಕ್ಕಂತಹ ಒಂದು ಭಾವನೆಯಿಂದ ನಾವು ನಮಸ್ಕಾರ ಮಾಡಿಕೊಳ್ಳಿ ಹೇಳ್ತೇವೆ. ಹಾಗೆ ನಮಸ್ಕಾರ ಮಾಡತಕ್ಕಂತಹ ಪದ್ಧತಿ. ಮತ್ತು ಕೇವಲವಾಗಿ ನಮಸ್ಕಾರ ಮಾಡ್ತಾರೆ, ನಮ್ಮ ಹೃದಯ ಭಾಗದಲ್ಲಿ ಎರಡು ಕೈಯನ್ನು ಹೀಗೆ ಮಡಗಿ ಅದಕ್ಕೆ ಒಂದು ಕಾರ್ಯಕ್ಕೆ ನಮಸ್ಕಾರ ಅಂತ ಹೆಸರು. ಸರಿಯಾದ ನಮಸ್ಕಾರದ ಅಭಿವಾದನೆ ಎಂಬತಕ್ಕಂಥದ್ದು. ಈ ನಮಸ್ಕಾರ ಎಲ್ಲರೂ ಮಾಡಲಿ, ಆದರೆ ನಾವು ಬ್ರಾಹ್ಮಣರಾಗಿದ್ದವರು ಆ ಗೋತ್ರಪ್ರವರಾಗಿ ಹೇಳಿ ಮಾಡಿದರೆ ಅದು ಸರಿಯಾದಂತಹ ನಮಸ್ಕಾರ ಅಥವಾ ಅಭಿವಾದನೆ ಅಂತ ಶಾಸ್ತ್ರ ಹೇಳಿದ್ದು. ಸಕಲ.
ಶಿಷ್ಯ ಒಬ್ಬರು ಅಭಿವಾದನೆ ಹೇಗೆ ಮಾಡ್ತಾರೆ ಅನ್ನೋದರ ಒಂದು ಡೆಮೋ ಈ ವಿಡಿಯೋದಲ್ಲಿದೆ ನೋಡಿ.
ಶ್ರೀಮದ್
ಬಲಗೈ ಮೇಲೆ.
ಆ ಬಲಕೈ.
ಬಲದ ಕೈ ಮೇಲೆ ಹಿಂಗೆ ಮಾಡುವಾಗ.
ಮೇಲೆ. ಓ, ನೋಡಿ, ಬಲದ ಕೈ ಹಾಗೆ ಮೇಲೆ ಇಡಬೇಕು.
ಶ್ರೀಮದ್ಯಜುಃಶಾಖಾ ಬೋಧಾಯನ ಸೂತ್ರಾನ್ವಿತ ಭಾರ್ಗವಚ್ಯಾವನಾಪ್ತವಾನೌರ್ವ ಜಾಮದಗ್ನ್ಯ ಪಂಚಾರ್ಷೇಯ ಪ್ರವರಾನ್ವಿತ ಜಮದಗ್ನಿಗೋತ್ರೋತ್ಪನ್ನಃ ಗಣಪತಿ ಪ್ರಸಾದ ಶರ್ಮ ಅಹಮಸ್ಮಿ ಭೋ ಅಭಿವಾದಯೇ.
ಇದು ಸರಿಯಾದ ವಿಧಾನ.
ಸರಿಯಾದ ವಿಧಾನ ಇದು.